ಹಾಯ್ ಗಾಯ್ಸ್, ಹೇಗಿದ್ದೀರಾ? ಹೋಪ್ ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ welcome back to Gana_vi Vivek vlogs. So ಇವತ್ತಿನ ವ್ಲಾಗ್ ಬಂದು ಆ್ಯಕ್ಚುಲಿ ಇದು ಆಗಿರೋದು ಏಪ್ರಿಲ್ 19th, ನಮ್ಮ ಡ್ಯಾಡಿ ಬರ್ಡೇ ದಿನ ಇದು. ನಾನು ಅಲ್ಲಿ ಇರಲಿಲ್ಲ. ಇದು ಬಂದು ನಮ್ಮ ಏರಿಯಾ ಬಾಯ್ಸ್ ಅಂತಲೇ ಹೇಳ್ಬೋದು. ಅಂದರೆ ನಮ್ಮ ಡ್ಯಾಡಿಗೆ ಇಷ್ಟ ಆದವರು ಬಂದು ನಮ್ಮ ಡ್ಯಾಡಿಗೆ ಕೇಕ್ ಕಟ್ ಮಾಡಿಸ್ತಾ ಇರೋದು. ಸೊ ತುಂಬ ಖುಷಿಪಟ್ಟರು ನಮ್ಮ ಡ್ಯಾಡಿ, ತುಂಬಾ ಎಮೋಷ್ನಲ್ ಆದರು ಈ ವರ್ಷ ಅಂತಲೂ. ಬಟ್ ಈ ವರ್ಷ ನಾನಂತೂ ಸಿಕ್ಕಾಪಟ್ಟೆ ಮಿಸ್ ಮಾಡ್ಕೋತಾ ಇದ್ದೆ. ಈ 19th ಅಂದರೆ ಲೈಕ್ 16thವರೆಗೂ ನಮ್ಮ ಮನೇಲೇ ಇದ್ದೆ. ಅದಾದಮೇಲೆ ಇಲ್ಲಿ ನಮ್ಮ ಅತ್ತೆ ಮನೆಗೆ ಬಂದೆ. ನಮ್ಮ ಡ್ಯಾಡಿ ಬರ್ಡೇ ಮುಗಿಸ್ಕೊಂಡು ಬರಬೇಕಾಗಿತ್ತು, ಬಟ್ ಸಿಚುವೇಶನ್ಸ್ ಆ ಥರ ಮಾಡ್ತು. ಬಟ್ ನಮ್ಮ ಡ್ಯಾಡಿ ನೀನಿಲ್ಲದೆ ನಾನೇನು ಕೇಕೆಲ್ಲ ಕಟ್ ಮಾಡಲ್ಲ ಅಂತ ಒಂದೇ ಹಠ ಮಾಡ್ತಾಯಿದ್ರು. ಬಟ್ ನಾನು ಖುಷಿಗೋಸ್ಕರ ಮಾಡಿಸಿದ್ದೀನಿ ಅಂತ ಅಂದೆ. ಸೊ ಇವಾಗ ಅವರೆಲ್ಲ ಕೇಕ್ ಕಟ್ ಮಾಡಿಸ್ತಾಯಿದ್ರು, ಮತ್ತು ಹಾರ ಹಾಕಿ, ಶಲ್ಯ ಹಾಕಿ, ಪೇಟೆ ಹಾಕಿ ಎಲ್ಲ ಮಾಡ್ತಾಯಿದ್ರು. ತುಂಬ ಖುಷಿ ಆಯಿತು. ಮತ್ತು ಪಟಾಕಿ ಕೂಡ ಹೊಡೆದ್ರು. ಎಲ್ಲನೂ ತುಂಬ ಖುಷಿಪಟ್ಟರು. ನಮ್ಮ ಡ್ಯಾಡಿ ತುಂಬಾ ಎಮೋಷ್ನಲ್ ಆದರು ಅಂತಲೇ ಹೇಳ್ಬೋದು. ಬಟ್ ನನಗಂತೂ ಬೇಜಾರಿದೆ, ನಾನು ಈ ವರ್ಷ ನಮ್ಮ ಡ್ಯಾಡಿ ಬರ್ಡೇ ಮಿಸ್ ಮಾಡಿಕೊಂಡೆ ಅಂತ. ಇದು ಎರಡನೇ ವರ್ಷ ನಾನು ನಮ್ಮ ಡ್ಯಾಡಿ ಬರ್ಡೇ ಮಿಸ್ ಮಾಡ್ಕೋತಾ ಇರೋದು. 3 ಇಯರ್ಸಿಂದ ಒಂದೇ ವರ್ಷನೇ ನಮ್ಮ ಡ್ಯಾಡಿ ಬರ್ಡೇ ಅಲ್ಲಿ ಸೆಲೆಬ್ರೇಟ್ ಮಾಡಿದ್ದಿದ್ದು. ಫಸ್ಟ್ ನಾನು ಮದುವೆ ಆಗಿ ಬಂದಾಗನೂ ಮಿಸ್ ಮಾಡ್ಕೊಂಡಿದ್ದೆ, ತುಂಬಾ ಅತ್ಬಿಟ್ಟಿದ್ದೆ ವೀಡಿಯೋ ಕಾಲಲ್ಲಿ. ಇವಾಗೂ ವೀಡಿಯೋ ಕಾಲಲ್ಲೇ ನಾನು ಮಾತಾಡ್ಸ್ತಾ ಇದ್ದೀನಿ, ನೀವು ನೋಡ್ಬೋದು. ತುಂಬಾ ಮಿಸ್ ಮಾಡಿಕೊಂಡೆ ನಮ್ಮ ಡ್ಯಾಡಿನ. ಸೊ ಈ ಗಿಫ್ಟ್ ಅಂತೂ ನಮ್ಮ ಡ್ಯಾಡಿಗೆ ತುಂಬ ಅಂದರೆ ತುಂಬ ಅಂದರೆ ತುಂಬಾ ಎಮೋಷ್ನಲ್ ಆದರು ನಮ್ಮ ಡ್ಯಾಡಿ ಈ ಗಿಫ್ಟ್ನ ನೋಡ್ಬಿಟ್ಟು. ಸೊ ಏನಿರ್ಬೋದು ಅಂತ ನಮ್ಮ ಡ್ಯಾಡಿ ತುಂಬಾ ಲೈಕ್ ಗೆಸ್ ಮಾಡಿದ್ರು, ಬಟ್ ಅದೆಲ್ಲ ರಾಂಗ್ ಆಯಿತು. ಅದಾದಮೇಲೆ ಈ ಫೋಟೋ ನೋಡ್ಬಿಟ್ಟು ತುಂಬಾ ಎಮೋಷ್ನಲ್ ಆದರು. ಆಮೇಲೆ ಎತ್ಕೊಂಡೋಗಿ ಅವ್ರ ಅಮ್ಮಗೆಲ್ಲ ತೋರಿಸಿ, ಅವ್ರ ಅಮ್ಮ ಆಶೀರ್ವಾದ ಪಡೆದು ಮುತ್ತಿಕ್ಕಿ, ಅದೆಲ್ಲ ಒಂದು ಮೆಮೊರೀಸ್ ಅಂತಲೇ ಹೇಳ್ಬೋದು. ಈ ವಿಡಿಯೋ ನೋಡಿದ್ರೆ ನಮ್ಮ ಡ್ಯಾಡಿ ಖಂಡಿತ ಲೈಕ್ ಇನ್ನೂ ಎಮೋಷ್ನಲ್ ಆಗ್ತಾರೆ ಅಂತಲೇ ಹೇಳ್ಬೋದು. ಸೊ ಈ ಫೋಟೋ ಫ್ರೇಮ್ಗೆ ನಾನು ನನ್ನ ತಂಗಿ ತುಂಬಾ ಕಷ್ಟಪಟ್ಟಿದ್ದೀವಿ. ಲೈಕ್ ಆಮೇಲೆ ಆ ಎಡಿಟ್ ಮಾಡಿದವನು ಕೂಡ ತುಂಬಾ ಕಷ್ಟಪಟ್ಟಿದ್ದಾನೆ. ಆ ಎಡಿಟ್ ಮಾಡಿ ಈ ಫೋಟೋ ಫ್ರೇಮ್ ಮಾಡಿಕೊಟ್ಟಿದ್ದ ಆ ಹುಡ್ಗಗೆ ಹೆಸರು ನನಗೆ ಅಷ್ಟು ಕ್ಲಿಯರಾಗಿ ಗೊತ್ತಿಲ್ಲ ಏನು ಅಂತ. ಸೊ ಆ ಹುಡ್ಗಗೆ ತುಂಬಾ thanks ಹೇಳ್ತೀನಿ. ಸೊ ಅವನಿಂದ ಈ ಗಿಫ್ಟ್ ನಮ್ಮ ಡ್ಯಾಡಿಗೆ ಸಿಕ್ತು. ತುಂಬಾ ಎಮೋಷ್ನಲ್ ಆದರು ಅಂತಲೇ ಹೇಳ್ಬೋದು. ಬಟ್ ಲಿಟ್ರಲಿ ಲೈಕ್ ಟಿಯರ್ಸ್ನೆಲ್ಲ ಹಂಗೆ ಕಂಟ್ರೋಲ್ ಮಾಡ್ತಾಯಿದ್ರು. ನನ್ನ ವೀಡಿಯೋ ಕಾಲಲ್ಲಿ ಎಲ್ಲಿ ನಾನು ಕೂಡ ಕಂಟ್ರೋಲ್ ಮಾಡ್ತಾಯಿದ್ದೆ, ಎಲ್ಲಿ ಅತ್ಬಿಡ್ತೀನೇನೋ ಅಂದ್ಕೊಂಡೆ. ಬಟ್ ನಮ್ಮ ಡ್ಯಾಡಿನೂ ಕಂಟ್ರೋಲ್ ಮಾಡ್ಕೊಂಡಿದ್ರು, ನಾನು ಕಂಟ್ರೋಲ್ ಮಾಡ್ಕೊಂಡಿದ್ದೆ. ನಮ್ಮ ಮಮ್ಮಿನೂ ಹೇಳ್ತಾಯಿದ್ರು, ಈ ಫೋಟೋ ನೋಡಿದ ತಕ್ಷಣ ನಮ್ಮ ಮಮ್ಮಿಗೆ ಗೊತ್ತಿತ್ತು ಇದೆಲ್ಲ ಮಾಡಿಸ್ತಾ ಇದ್ದೀನಿ ಅಂತ. ಬಟ್ ನಮ್ಮ ಮಮ್ಮಿ ಯಾರಿಗೂ ಹೇಳಿಲ್ಲ.
ನನ್ನ ತಂಗಿಗೆ, ನಮ್ಮ ಮಮ್ಮಿಗೆ ಹೇಳಿದ್ದೆ. ಬಟ್ ನಮ್ಮ ಮಮ್ಮಿನೂ ಹೇಳ್ತಾಯಿದ್ರು, ನಿಮ್ಮ ಅಪ್ಪ ತುಂಬಾ ಕಂಟ್ರೋಲ್ ಮಾಡ್ಕೊಂಡಿದ್ರು ಈ ವರ್ಷ. ಪ್ರತಿ ವರ್ಷ ಅಳ್ತಾಯಿದ್ರು, ಬಟ್ ಈ ವರ್ಷ ತುಂಬಾ ಕಂಟ್ರೋಲ್ ಮಾಡ್ಕೊಂಡಿದ್ರು. ಸೊ 3 ಇಯರ್ಸ್ ಬ್ಯಾಕ್, ಅಂದರೆ ನಾನು ಮದುವೆ ಆಗೋಕ್ಕಿಂತ ಮುಂಚೆ ಏಪ್ರಿಲ್ 19th ಇದೇ, 3 ಇಯರ್ಸ್ ಬ್ಯಾಕ್ ಅದು. ಸೊ ನಮ್ಮ ಡ್ಯಾಡಿಗೆ ಏನು ಗಿಫ್ಟ್ ಕೊಟ್ಟಿದ್ದೆ ಅಂತ ಅಂದರೆ, ಲೈಕ್ ಮೆಮೊರಿ ಇರಲಿ ಅಂತ ಅವ್ರ ಫ್ರೆಂಡ್ಸ್ ಕಡೆ, ಅಂದರೆ ಅವ್ರು ಯಾರ್ಯಾರು ಫ್ರೆಂಡ್ಸ್ ಇದ್ದಾರೆ ಅವ್ರ ಹತ್ರದಿಂದ ಮತ್ತು ನಮ್ಮ ಫ್ಯಾಮಿಲಿ ಕಡೆಯಿಂದ ಎಲ್ಲರ ಹತ್ರನೂ ವೀಡಿಯೋ, ಅಂದರೆ ವೀಡಿಯೋ ಮಾಡಿ ವಿಶಸ್ನ ಅದು ಫುಲ್ ಎಡಿಟ್ ಮಾಡಿ ನಮ್ಮ ಡ್ಯಾಡಿಗೆ ತೋರಿಸಿದ್ದೆ. ತುಂಬಾ ಖುಷಿಪಟ್ಟರು ನಮ್ಮ ಡ್ಯಾಡಿ ಅದನ್ನು ನೋಡಿ, ತುಂಬಾ ಎಮೋಷ್ನಲ್ ಆಗಿಬಿಟ್ರು. ಸೊ ಇವಾಗ ಅವ್ರ ಮಮ್ಮಿನ ಮಾತಾಡ್ಸೋಕೆ ಹೋಗ್ತಾ ಇದ್ದಾರೆ. ಅವ್ರ ಮಮ್ಮಿ ಅಂದರೆ ನಮ್ಮ ಅಜ್ಜಿ ಅಷ್ಟೊಂದು ಇವಾಗ ಲೈಕ್ ಮಗು ಥರನೇ ಅಂತಲೇ ಹೇಳ್ಬೋದು. ನೀವು ನೋಡ್ಬೋದು, ಪೂರ್ತಿ ವ್ಲಾಗ್ ನೋಡಿ, ಗೊತ್ತಾಗುತ್ತೆ ಅವ್ರು ಎಷ್ಟು ಕೇರ್ ಮಾಡ್ತಾರೆ ನಮ್ಮ ಅವ್ರ ಅಮ್ಮನ ಅಂತ ಹೇಳಿ. ತುಂಬಾ ಇವರಂದರೆ ನನಗೆ ಏನೋ ಒಂಥರ ಎಮೋಷ್ನಲ್ ಅಂತಲೇ ಹೇಳ್ಬೋದು, ಲವ್ ಅಂತಲೇ ಹೇಳ್ಬೋದು. ಇವ್ರು ಕಂಡ್ರೆ ನನಗೆ ಸಖತ್ ಇಷ್ಟ ನಮ್ಮ ಅಜ್ಜಿ ಕಂಡ್ರೆ. ಸೊ ನೀವು ನೋಡ್ಬೋದು, ಕಂಪ್ಲೀಟ್ ಹಂಗೆ ಲೈಕ್ ಕೇಕ್ ತಿನ್ನಿಸಿ ಹೇಗೆ ಮುದ್ದಾಡ್ತಾರೆ ನೀವು ನೋಡ್ಬೋದು. ಕಣ್ಣಲ್ಲಿ ನೀರು ಬರುತ್ತೆ ನನಗೆ ಇದನ್ನು ನೋಡ್ತಾ ಇದ್ರೇ. ಸೊ ನೀವು ನೋಡ್ತಾ ಇರಿ, ಹಂಗೆ ಕಂಟಿನ್ಯೂ ಆಗುತ್ತೆ. ಸೊ ನಾನು ಹೇಳಿದ್ನಲ್ಲ, last like 3 years back video ಮಾಡಿದ್ದೆ ಅಂತ ಹೇಳಿ, ಆ ವೀಡಿಯೋಸ್ ಇದೆ ಲ್ಯಾಪ್ಟಾಪಲ್ಲಿ. ಅಕಸ್ಮಾತ್ ಸಿಕ್ಕಿದ್ರೆ ನಾನು ಹಾಕ್ತೀನಿ, ಇಲ್ಲ ಅಂದರೆ ನಾನು ನೆಕ್ಸ್ಟ್ ಯಾವಾಗಾದರೂ ಹಾಕ್ತೀನಿ. ಅದು ನಮ್ಮ ಅಕ್ಕ ಮನೇಲಿದೆ, ಅವಳ ಹತ್ರ ಕೇಳಿಬಿಟ್ಟು ಹಾಕಿಸ್ತೀನಿ ನಾನು. ಸೊ ಹಾಗೆ ಕಂಟಿನ್ಯೂ ಆಗುತ್ತೆ, ನೀವು ನೋಡ್ಬೋದು.
ಜಗದೊಳಗೆ ಮೊದಲು ಜನಿಸಿದಳು, ಹುಡುಕಿದರೆ ಮೂಲ ಸಿಗದಯ್ಯ. ದಡವಿರದ ಕರುಣೆ ಕಡಲಿವಳು, ಗುಡಿರದ ದೇವಿ ಇವಳಯ್ಯ. ಮನಸ್ಸು ಮಗು ತರ ಪ್ರೀತಿಯಲಿ, ಹರಸೋ ಹಸು ತರ ತ್ಯಾಗದಲ್ಲಿ, ಜಗತೂಗೋ ಜನನಿ ಜೀವದ ಜೀವತಾಯಿ.
ಹಾಯ್ ಗಾಯ್ಸ್, ಗುಡ್ ಮಾರ್ನಿಂಗ್ ಎಲ್ಲರಿಗೂ. ಹೇಗಿದ್ದೀರಾ? ಹೋಪ್ ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ, welcome back to Gana_vi Vivek vlog. So ಇವತ್ತು ಸಂಡೇ, ನಮ್ಮ ಅತ್ತೆ ಮನೇಲಿ ವ್ಲಾಗ್ ಕಂಟಿನ್ಯೂ ಮಾಡ್ತಾ ಇದ್ದೀನಿ. ಚಿಕನ್ ತರಿಸಿದ್ದಾರೆ. ಚಿಕನ್ 4.5 ಕೆಜಿ ತಂದಿದ್ದಾರೆ. ಒಂದು ಗ್ರೇವಿ ಮಾಡ್ತಾ ಇದ್ದೀನಿ ಮತ್ತು ಒಂದು ಕಬಾಬ್ಗೆ. ಸೊ ಇದು ಗ್ರೇವಿಗೆ ಕೈ ರುಬ್ಬಿಟ್ಕೊಂಡಿದ್ದೀನಿ. ಸೊ ಇದು ಗ್ರೇವಿ ಆಗ್ತಾ ಇದೆ. ಸೊ ಇನ್ನೊಂದು ಸ್ವಲ್ಪ ಇದೆ, ಅದು ಫ್ರಿಜ್ಜಲ್ಲಿ ಇಟ್ಟಿದ್ದೀನಿ. ಟ್ಯೂಸ್ಡೇ ಆಗುತ್ತೆ ಅಂತ ಹೇಳಿ ನಾನು ನಾಳೆ ಊರಿಗೆ ಹೋಗ್ತಾ ಇದ್ದೀನಿ. ಸೊ ಇವಾಗ ಪಾಪುಗೆ 8 ಮಂತ್ಸ್ ಆಗಿರೋದ್ರಿಂದ ನಾನಿನ್ನ ಮಡ್ಲಕ್ಕಿ ಕೂಡ ಇಸ್ಕೊಂಡಿದ್ದೆ ನಮ್ಮಮ್ಮ ಹತ್ರ, ತವ್ರ ಮನೆದು. ಸೊ ತವ್ರ ಮನೆಯಿಂದ ಮಡ್ಲಕ್ಕಿ ಕೊಡ್ತಾರೆ, ನಾನು ಇನ್ನೂ ತಗೊಂಡಿಲ್ಲ ಅಂತ ಹೇಳಿ ಅದನ್ನು ತಗೊಂಡು ಒಂದೇ ಸತಿ 9 ತಿಂಗಳು, ಇನ್ನೇನು ಒಂದು ವಾರ ಇದೆ 9 ತಿಂಗಳಿಗೆ. ಸೊ 9 ತಿಂಗಳಿಗೆ ಬಂದ್ಬಿಡೋಣ ಅಂತ ಹೇಳಿ ನಾಳೆ ಹೋಗ್ತೀನಿ. ಸ್ಯಾಟರ್ಡೇನೇ ಹೋಗ್ಬೇಕಾಯ್ತು ನಿನ್ನೆನೆ, ಬಟ್ <laughs> ನನಗೆ ಯಾಕೋ ಇಂಟ್ರೆಸ್ಟ್ ಇರಲಿಲ್ಲ ಅಲ್ಲಿಗೆ ಹೋಗೋಕ್ಕೆ, ಅದಕ್ಕೆ ಇದ್ದೀನಿ. ಸೊ ಗ್ರೇವಿ ಆಗ್ತಾ ಇದೆ. ನಮ್ಮತ್ತೆ ಅಂಗಡಿಗೆ ಹೋಗಿದ್ದಾರೆ, ಕಬಾಬ್ಗೆ ಕಬಾಬ್ ಪೌಡರ್ ಮತ್ತು ಒಂದಷ್ಟು ಇಂಗ್ರೀಡಿಯೆಂಟ್ಸ್ ಬೇಕಾಯಿತು. ಸೊ ಅದಕ್ಕೆ ಹೋಗಿದ್ದಾರೆ. ವಿವೇಕ್ ಗಾಡಿ ಕೆಟ್ಟೋಗ್ಬಿಟ್ಟಿತ್ತು ಅಂತ ಹೇಳಿದ್ನಲ್ಲ, ಸೊ ಅದಕ್ಕೆ ರೆಡಿ ಮಾಡ್ಸೋಕ್ಕೆ ಅಂತ ಕರ್ಕೊಬರಕ್ಕೆ ಹೋಗಿದ್ದಾರೆ. ನನ್ನ ಮಗಳು ಏನು ಮಾಡ್ತಾ ಇದೆಯಾ? ಆಟ ಆಡ್ತಾ ಇದ್ಯಾ? ಒಬ್ಳೆ ಒಬ್ಳೆ ಆಟ ಆಡ್ತಾಳೆ. ನನ್ನ ಮಗ ಆ ಕಡೆ ರೂಮಲ್ಲಿ ಮಲಗಿದ್ದಾಳೆ, ಅವನು ಆ ಕಡೆ ಮಲಗಿದ್ದಾನೆ. ಇದು ನಮ್ಮ ಅತ್ತೆ ಮಾವ ರೂಮು. ಸೊ ಇಲ್ಲಿ ಆಟ ಆಡ್ಕೊಂಡಿರ್ತಾಳೆ ಇವಳು, ಇಲ್ಲೇ ಮಲಗೋದು. ಬಂದಾಗಿಂದ ಆ ಕಡೆ ರೂಮ್ಗೆ ಬಂದಿಲ್ಲ ಅವಳು. ಸೊ ನನ್ನ ಮಗನ ತೋರಿಸ್ತೇನೆ. ನನ್ನ ಮಗ ಮಲಗಿದ್ದಾನೆ. ವಿವೇಕ್ ಅಂಗಡಿಗೆ ಹೋಗಿ ಕೆಲಸ ಹತ್ರ ಹೋಗಿದ್ದಾರೆ, ಏನೋ ತರಬೇಕು, ಅವ್ರನ್ನ ಕರ್ಕೊಬರ್ಬೇಕು ಅಂತ ಹೇಳಿ. ಸೊ ನಿನ್ನೆ ನಮ್ಮ ಡ್ಯಾಡಿ ಬಂದಿದ್ರು. ಪಾಪ ಗಾಡಿ ಕೆಟ್ಟೋಗಿತ್ತು ವಿವೇಕ್ದು. ವಿವೇಕ್ಗೆ ಏನಾದ್ರೂ ಪಾಪ ಫಸ್ಟ್ ಓಡ್ ಬರ್ತಾರೆ ನಮ್ಮ ಡ್ಯಾಡಿ. ಸೊ ಬಂದಿದ್ರು ನಮ್ಮ ಡ್ಯಾಡಿ ನಿನ್ನೆ 3:30ಗೆ ಬಂದ್ರು ನೈಟು. ಹೋಗಿ ಸೇರಿದ್ದು ಮತ್ತೆ 5:30 ಆಗಿತ್ತು. ಸೊ ಎಸ್, ಅದು ಕೂಡ ಬರುತ್ತೆ ಬ್ಲಾಗಲ್ಲಿ ಹಾಕಿರ್ತೀನಿ, ನೀವು ನೋಡ್ಬೋದು. ಸೊ ಇದು ಆಗಿದೆ.
ಸೊ ಈ ವ್ಲಾಗ್ ಬಂದು ಸಂಡೇ ಮಾಡಿರೋ ಅಂಥದ್ದು. ಈ ವ್ಲಾಗ್ ನಾನು ತುಂಬ ಲೇಟಾಗಿ ಪೋಸ್ಟ್ ಮಾಡ್ತಾಯಿದ್ದೀನಿ, ಯಾಕಂದರೆ ಟೈಮೇ ಸಿಗ್ತಾಯಿರಲಿಲ್ಲ ನನಗೆ ಎಡಿಟ್ ಮಾಡೋಕ್ಕೆ. ಮತ್ತು ನಮ್ಮ ಡ್ಯಾಡಿ ಬರ್ಡೇ ಆಗಿದ್ದು ಫ್ರೈಡೇ. ಮಂಡೇ ನಾನು ನಮ್ಮಮ್ಮ ಮನೆಗೆ ಹೋಗಬೇಕಾಗಿತ್ತು ಅಂತ ಹೇಳಿ ಸಂಡೇ ನಾನ್ ವೆಜ್ ಮಾಡಿ ತಿಂದು ಖುಷಿಪಟ್ವಿ. ಸೊ ಮಂಡೇ ಏನಕ್ಕೆ ನಮ್ಮಮ್ಮ ಮನೆಗೆ ಹೋದ್ವಿ ಅಂತ ಅಂದರೆ, ನನ್ನ ಬಟ್ಟೆಗಳೆಲ್ಲ ಇತ್ತು, ಅದನ್ನೆಲ್ಲ ಕ್ಲೀನಾಗಿ ಸೆಟಲ್ ಮಾಡಿ ಮತ್ತು ಒಂದಷ್ಟು ಐಟಮ್ಸ್ ಎಲ್ಲ ಪ್ಯಾಕ್ ಮಾಡ್ಕೋಬೇಕಾಯಿತು. ಮತ್ತು ನಂದು ಮೇಕಪ್ ಕಿಟ್ ಅದೆಲ್ಲ ಎಲ್ಲ ಚಲಾಪಿಲಿ ಮಾಡಿಬಿಟ್ಟಿದ್ದೆ ನಮ್ಮಮ್ಮ ಮನೇಲಿ. ಅದನ್ನೆಲ್ಲ ನೀಟಾಗಿ ಪ್ಯಾಕ್ ಮಾಡಿ ಮತ್ತು ಬೀರುಲೆಲ್ಲ ನೀಟಾಗಿ ಬಟ್ಟೆ ಎಲ್ಲ ನಮ್ಮಮ್ಮ ಆಲ್ರೆಡಿ ಮಡಚಿ ಇಟ್ಬಿಟ್ಟಿದ್ರು. ಅದನ್ನು ಸಪ್ರೇಟ್ ಕವರ್ಗೆ ಹಾಕಿ ಬೀರು ಕೂಡ ಎತ್ಕೊಬರಬೇಕು, ಸದ್ಯದಲ್ಲೇ ಎತ್ಕೊಬರ್ತೀನಿ, ಅದನ್ನು ವ್ಲಾಗ್ ಮಾಡ್ತೀನಿ. ಮತ್ತು ನನ್ನ ಮಗನಿಗೆ ಸರಿ ಹಸಿಟ್ಟು ಕೂಡ ಖಾಲಿ ಆಗಿಬಿಟ್ಟಿತ್ತು, ಅದು ಕೂಡ ನಮ್ಮ ಮಮ್ಮಿ ಇವಾಗ ಫುಲ್ಲು ವೆರೈಟಿ ಕಾಳುಗಳೆಲ್ಲ ಹಾಕ್ಬಿಟ್ಟು ಮಾಡಿದ್ದಾರೆ. ಆಮೇಲೆ ಬಾದಾಮು ಅದೆಲ್ಲ ಪಿಸ್ತಾ ಅದೆಲ್ಲ ಹಾಕಿ ಮಾಡಿದ್ದಾರೆ. ಅದು ಕೂಡ ಇವತ್ತು ಲೈಕ್ ಇವತ್ತು ಯಾವ ಡೇ, ಟ್ಯೂಸ್ಡೇ 23rd ಇವತ್ತು. ಅಂದರೆ ವಿವೇಕ್ ಹೇಳಿದ್ದೀನಿ, ಹೆಬ್ಬಾಳ ಅವರು ಶಿಡ್ಲಘಟ್ಟಕ್ಕೆ ಹೋಗೋದು. ಸೊ ಹೆಬ್ಬಾಳಕ್ಕೆ ನಮ್ಮ ಡ್ಯಾಡಿ ತಂದು ಕೊಡ್ತಾರೆ ಸರಿ ಹಸಿಟ್ಟು. ಸರಿ ಹಸಿಟ್ಟೇ ಇಲ್ಲ, ನನ್ನ ಮಗನ ಖಾಲಿ ಆಗಿಬಿಟ್ಟಿದೆ ಇವಾಗ. ತಗೊಬರ್ತಾರೆ ಸರಿ ಹಸಿಟ್ಟು. ಮತ್ತು ನಾವು ಫ್ರೈಡೇ ಲೈಕ್ ಹೋಗಬೇಕು ಮತ್ತೆ ಊರಿಗೆ, ಆವಾಗ ಬೀರು ಅದೇನಾನ ನಂದು ಐಟಮ್ಸ್ ಇದೆ ಅದನ್ನೆಲ್ಲ ತೊಗೊಬರಬೇಕು ಅಂತ ಅಂದ್ಕೊಂಡಿದ್ದೀನಿ. ಅದು ಕೂಡ ಬೇಕಾದರೆ ವ್ಲಾಗ್ ಮಾಡಿ ಹಾಕ್ತೀನಿ ಸಾಧ್ಯ ಆದರೆ. ಸೊ ಇಲ್ಲಿ ಚಪಾತಿ ಚಪಾತಿ ಮತ್ತು ಗ್ರೇವಿ. ಸೊ ನನಗೆ ಯಾಕೋ ಆವತ್ತಿನ ದಿನ ತುಂಬಾ ನಾನ್ ವೆಜ್ ತಿನ್ನಬೇಕು ಅಂತ ಅನಿಸ್ತಾಯಿತ್ತು ಸಂಡೇ ಬೆಳಗ್ಗೆ ಎದ್ದು. ಸೊ ಬೆಳಗ್ಗೆನೇ ವಿವೇಕ್ 2.5 ಕೆಜಿ ತೊಗೊಬಾ ಸಾಕು ಅಂತ ಹೇಳಿದ್ದೆ, ಲೈಕ್ ಕಬಾಬ್ಗೂ ಗ್ರೇವಿ ಮಾಡ್ಕೊಳ್ಳೋಕ್ಕೆ ಬೆಳಗ್ಗೆ ಮಾತ್ರನೇ. ಸೊ ಮಧ್ಯಾಹ್ನ ನಮ್ಮ ಮಾವ ನಾಟಿ ಕೋಳಿ ಕೊಯ್ಸ್ರಿ ಅಮ್ಮ ಅಂತ ಹೇಳ್ಬಿಟ್ಟು ಹೋಗಿದ್ರು. ಅಷ್ಟು ಮಾತ್ರ ತೊಗೊಬಾ ಅಂದರೆ ಜಾಸ್ತಿ ತಂದುಬಿಟ್ಟಿದ್ರು. ಸೊ ನಮ್ಗೆ ಎಷ್ಟು ಬೇಕೋ ಅಷ್ಟು ಗ್ರೇವಿ ಮಾಡಿಕೊಂಡು ಮತ್ತು ಕಬಾಬ್ಗೆ
ನಮ್ಮ ಅತ್ತೆ ಕಲ್ಸ್ಕೊತಾ ಇದ್ದಾರೆ, ನೀವು ನೋಡ್ಬೋದು. ಅದನ್ನೇ ಅಂಗಡಿಗೆ ಹೋಗಿದ್ರು ತರೋಕ್ಕೆ, ಅಂದರೆ ಕಬಾಬ್ ಪೌಡರು ಅದೆಲ್ಲ ಬೇಕಾಗಿತ್ತು. ಸೊ ಮೊಟ್ಟೆ ಯೂಶ್ವಲಿ ನಮ್ಮ ಮನೆಯಲ್ಲೇ ಇರುತ್ತೆ, ಲೈಕ್ ಜಾಸ್ತಿ ಕೋಳಿಗಳೆಲ್ಲ ಇದೆಯಲ್ಲ, ಅಲ್ಲೇ ಮೊಟ್ಟೆ ಎಲ್ಲ ಸಿಗುತ್ತೆ ನಮಗೆ. ಮೊಟ್ಟೆ ಏನೂ ತರೋಕೆ ಹೋಗಿಲ್ಲ ನಮ್ಮತ್ತೆ. ಸೊ ನನ್ನ ಮಗುನ ಎತ್ಕೊಂಡು ಆವಾಗ ತಾನೇ ಎದ್ದ ಅಂದ್ಬಿಟ್ಟು ಫೀಡ್ ಮಾಡೋಕ್ಕೆ ಹೋಗಿದ್ದೆ. ಸೊ ನಮ್ಮ ಅತ್ತೆ ಅಷ್ಟರಲ್ಲಿ ಒಂದು ಬೌಲ್ಗೆ ಲೈಕ್ ಕಬಾಬ್ಗೆ ಏನೇನು ಬೇಕೋ ಅದನ್ನೆಲ್ಲ ಪೌಡರ್ ಹಾಕಿ ಇಡ್ತಾಯಿದ್ದಾರೆ ಅಷ್ಟೇ. ನಾನು ಬಂದು ಲೈಕ್ ಚಿಕನ್ ಏನಿತ್ತು ಅದನ್ನೆಲ್ಲ ಹಾಕ್ಬಿಟ್ಟು ಕಲಸಿ ಇಟ್ಟಿದ್ದೀನಿ. ಸೊ ಇವಾಗ ಬೆಳಗ್ಗೆ ಮಾತ್ರ ನಮಗೆ ಚಪಾತಿ ಮತ್ತು ಗ್ರೇವಿ ಅದನ್ನು ಮಾತ್ರ ನಾವು ತಿಂದ್ವಿ. ಕಬಾಬ್ ಬಂದು ನಾನು ಕಲಸಿ ಫ್ರೀಸ್ ಮಾಡಿದ್ದೆ. ಫ್ರೀಝರಲ್ಲಿ ಇಟ್ಬಿಟ್ಟು ಲೈಕ್ ನಾವು ಯಾವಾಗ ಬೇಕೋ ಆವಾಗ ಸುಟ್ಕೊಂಡು ತಿಂದರೆ ಫ್ರೀಝರಲ್ಲಿ ಇಟ್ಬಿಟ್ಟು ಸಖತ್ತಾಗಿ ಟೇಸ್ಟ್ ಬರುತ್ತೆ ಅಂತಲೇ ಹೇಳ್ಬೋದು. ನಾನೇನು ಅಂದ್ಕೊಂಡಿದ್ದೆ, ಇನ್ನು ಮಿಕ್ಕಿತ್ತು ಲೈಕ್ ಇನ್ನೂ ಚಿಕನ್ ಮಿಕ್ಕಿತ್ತು ಅದನ್ನು ಫ್ರಿಜ್ಜಲ್ಲಿ ಇಟ್ಬಿಟ್ಟು ಟ್ಯೂಸ್ಡೇ ಮಾಡ್ಕೊಂಡು ತಿಂದರು ನಮ್ಮತ್ತೆ. ಸೊ ಅದರಲ್ಲಿ ನಾನೇನು ಅಂದ್ಕೊಂಡೆ ಅಂತ ಅಂದರೆ ವಿವೇಕ್ಗೆ ಪೆಪ್ಪರ್ ಡ್ರೈ ಸಖತ್ ಇಷ್ಟ, ಚಿಕನ್ ಪೆಪ್ಪರ್ ಡ್ರೈ, ಅದನ್ನು ಮಾಡ್ಕೊಡೋಣ ಅಂದ್ಕೊಂಡೆ. ಬಟ್ ಟೈಮೇ ಸಾಕಾಗಲಿಲ್ಲ. ನನ್ನ ಮಗನ ಎತ್ಕೊಂಡು ಅದನ್ನು ಲೈಕ್ ಕೆಲಸಗಳೆಲ್ಲ ಇತ್ತು. ಮತ್ತು ನಾನು ನಮ್ಮಮ್ಮ ಮನೆಗೆ ಹೋಗಬೇಕಾಗಿತ್ತು, ಅದನ್ನೆಲ್ಲ ಪ್ಯಾಕ್ ಮಾಡ್ಕೋಬೇಕಾಗಿತ್ತು. ಸೊ ಟೈಮೇ ಸಾಕಾಗಲಿಲ್ಲ. ಸೊ ನಮ್ಗೆ ಎಷ್ಟಾಗುತ್ತೋ ಅಷ್ಟನ್ನು ಮಾತ್ರನೇ ಮಾಡ್ಕೊಂಡು ತಿಂದ್ವಿ. ಸೊ ಚಪಾತಿ ಹಿಟ್ಟು ಕೂಡ ಕಲಸಿ ಇಟ್ಟಿದ್ದಾರೆ ನಮ್ಮ ಅತ್ತೆ, ನೀವು ನೋಡ್ಬೋದು. ನಮ್ಮಮ್ಮ ಮನೇಲಿ ನಾನೇ ಕಲಿಸ್ತಾ ಇದ್ದಿದ್ದು. ಸೊ ಇಲ್ಲಿ ನಮ್ಮ ಅತ್ತೆ ಆಲ್ರೆಡಿ ಬೇಗನೆ ಕಲಸಿಟ್ಬಿಟ್ಟಿದ್ರು. ಇದು ನಮ್ಮ ಅತ್ತೆ ಡಿಫ್ರೆಂಟಾಗಿ ಟ್ರೈ ಮಾಡಿದ್ದಾರೆ ಚಿಕನ್, ಬಟ್ ಸಖತ್ತಾಗಿತ್ತು ಚಿಕನ್ ಗ್ರೇವಿ. ನಾನು ನಮ್ಮ ಅತ್ತೆ ಎಲ್ಲ ಮಿಕ್ಸ್ ಮಾಡಿ ಇಟ್ಟಿದ್ದರು, ಅಂದರೆ ಲೈಕ್ ಏನು ಹೇಳ್ತಾರೆ ರುಬ್ಬಿ ಎಲ್ಲ ಇಟ್ಟಿದ್ದರು. ನಾನು ಬಂದು ಲೈಕ್ ಮಸಾಲ ಹಾಕ್ಬಿಟ್ಟು ಗ್ರೇವಿ ಮಾಡಿದ್ದೀನಿ. ಸೊ ಇಲ್ಲಿ ನನಗೆ, ನಮ್ಮ ಅತ್ತೆಗೆ, ವಿವೇಕ್ ಕೂಡ ಕೆಲ್ಸಕ್ಕೆ ಹೋಗಿರಲಿಲ್ಲ ಆವತ್ತು, ಯಾಕಂದರೆ ಗಾಡಿ ಇನ್ನೂ ರಿಪೇರಿ ಅಂದರೆ ರೆಡಿ ಆಗಿರಲಿಲ್ಲ. ಸೊ ಅದಕ್ಕೆ ಅದನ್ನು ನೋಡಿಕೊಂಡು ಎಲ್ಲ ಓಡಾಡ್ಕೊಂಡಿದ್ರು. ಅಂದರೆ ಬೇರೆ ಲೋಡ್ ಮಾಡಿ ಕಳಿಸಿದ್ರು, ಬೇರೆ ಗಾಡಿ ಹಾಕಿ ಕಳಿಸಿದ್ರು. ಸೊ ಅದ್ರ ಲೆಕ್ಕ ಎಲ್ಲ ಲೈಕ್ ಮನೆ ಹತ್ರ ಬರುತ್ತಲ್ವ, ಅದನ್ನೆಲ್ಲ ಲೆಕ್ಕ ನಾನೇ ಬರೆದು ಇಟ್ಕೊಂಡಿದ್ದೆ. ಅದನ್ನೆಲ್ಲ ಲೆಕ್ಕ ಹೇಳ್ಬಿಟ್ಟು ಅವ್ರಿಗೆ. ಸೊ ಅವರು ಎಲ್ಲೋ ಆಚೆ ಹೋಗಿದ್ರು, ಮತ್ತು ಲೇಟಾಗುತ್ತೆ ಬರೋದು ಅಂತೇಳಿ ಅವ್ರು ಬಂದಾಗ ನಾನು ಯಾವಾಗಲೂ ಯೂಶ್ವಲಿ ಚಪಾತಿ ಸುಟ್ಕೊಳ್ಳೋದು. ಚಪಾತಿ ಆಲ್ರೆಡಿ ಸುಟ್ಟು ಇಟ್ಬಿಟ್ರೆ ಅದು ಚೆನ್ನಾಗಿರಲ್ಲ, ಗಟ್ಟಿ ಕೂಡ ಆಗೋಗಿರುತ್ತೆ, ಅವ್ರಿಗೂ ತಿನ್ನೋಕ್ಕೆ ಮನಸ್ಸಾಗಲ್ಲ ಅಂಥೇಳಿ ನನಗೆ, ನಮ್ಮ ಅವ್ವಗೆ, ನಮ್ಮ ಅತ್ತೆಗೆ ಮತ್ತು ನನ್ನ ಮಗಳಿಗೆ, ಸೊ ಇಷ್ಟು ಜನಕ್ಕೆ ಮಾತ್ರ ನಾನು ಚಪಾತಿ ಸುಟ್ಕೊಂಡು, ಮತ್ತು ಗೋವಿಂದ ಅಂಕಲ್ ಅಂತ ಇದ್ರಲ್ಲ, ಸೊ ಅವ್ರಿಗೂ ಕೂಡ ಚಪಾತಿ ಸುಟ್ಟು ಇಷ್ಟು ಜನ ಮಾತ್ರ ತಿಂದ್ವಿ. ನೀವು ನೋಡ್ಬೋದು ನಾನು ಇಷ್ಟು ಜನಗೂ ಸುಡ್ತಾ ಇದ್ದೀನಿ ಚಪಾತಿ. ಸೊ ಯೂಶ್ವಲಿ ಕೆಲವರು ಆ ಶೇಪ್ ಬರುತ್ತೆ, ಈ ಶೇಪ್ ಬರುತ್ತೆ, ಹಿಂಗೆ ಮಡ್ಚಿ ಹಂಗೆ ಮಡ್ಚಿ ಸುಡ್ತಾರೆ. ಬಟ್ ನನಗೆ ಚಪಾತಿ ಹೆಂಗೆ ಸುಟ್ಟಿದ್ರೂ ಹೊಟ್ಟೆಗೆ ಹೋಗೋದು. ರೌಂಡಾಗಿ ಬಂದರೆ ಸಾಕು, ಚಪಾತಿ ಚಪಾತಿ ಥರನೇ ಇರುತ್ತೆ. ಯೂಶ್ವಲಿ ಬೇಗ ಬೇಗ ಮಾಡಿ ಮಾಡಿ ನಾನು ತಿಂತೀನಿ. ನಾನು ಮಡ್ಚಿ ಎಣ್ಣೆ ಹಾಕಿ ಅದು ಮಾಡಿ ಇದು ಮಾಡಿ ಎಲ್ಲ ನಾನು ಮಾಡೋಕ್ಕೋಗಲ್ಲ, ಯಾಕಂದರೆ ಹೆಂಗೆ ಮಾಡಿದ್ರೂ ಚಪಾತಿ ಚಪಾತಿ ಥರನೇ ಬರುತ್ತೆ ರೌಂಡಾಗಿ.
ಹೆಂಗೆ ಮಾಡಿದ್ರು, ಯಾವ ಶೇಪಲ್ಲಿ ಮಾಡಿದ್ರೂ ಚಪಾತಿ ಚಪಾತಿನೇ ತಿನ್ನೋದು, ಹೊಟ್ಟೆಗೆ ಹೋಗೋದು. ಸೊ ನಾನು ನನ್ನ ಪರ್ಸ್ನಲ್ ಒಪಿನಿಯನ್ ಹೇಳ್ತಾ ಇದ್ದೀನಿ. ನಾನು ಬೇಗ ಬೇಗ ಆಗಬೇಕು, ಲೈಕ್ ಆವತ್ತಿನ ದಿನ ಹೊಟ್ಟೆ ಹಸಿವು ತಡೆಯೋಕ್ಕಾಗ್ತಾ ಇರಲಿಲ್ಲ ಯಾರಿಗೂ. ಸೊ ಬೇಗ ಮಾಡಿ ಬೇಗ ತಿಂದ್ವಿ ನಾವು. ಸೊ ಏನು ಚಪಾತಿ ಗ್ರೇವಿ ಇಷ್ಟೇ ಮಾಡ್ಕೊಂಡಿದ್ವಿ. ಮಧ್ಯಾಹ್ನ ನಮ್ಮ ಅತ್ತೆ ನಾಟಿ ಕೋಳಿ ಸಾರು ಮಾಡಿದರು. ಬೆಳಗ್ಗೆಯಿಂದ ರಾತ್ರಿವರೆಗೂ ಬರೀ ನಾನ್ ವೆಜ್ ಅಂತಲೇ ಹೇಳ್ಬೋದು, ನಾನ್ ವೆಜ್ ಡೇ ಅಂತಲೇ ಹೇಳ್ಬೋದು. ಅಷ್ಟು ನಾನ್ ವೆಜ್ ತಿಂದಿದ್ದೀವಿ. ಮತ್ತು ಕಬಾಬ್ ಕೂಡ ನಾವು ಮಧ್ಯಾಹ್ನಕ್ಕೆ ಎಷ್ಟು ಬೇಕೋ ಅಷ್ಟನ್ನು ಮಾತ್ರ ಸುಟ್ಕೊಂಡು ಲೈಕ್ ಆಮೇಲೆ ಎತ್ತಿಟ್ವಿ, ಮತ್ತೆ ಫ್ರೀಸ್ ಮಾಡಿದ್ವಿ ಅದನ್ನು. ವಿವೇಕ್ ಬಂದಮೇಲೆ, ನಾನು ವಿವೇಕ್ ಬಂದಮೇಲೆ ಕೂಡ ಅದನ್ನು ನಾನು ಬೇರೆ ಸುಟ್ಕೊಟ್ಟೆ ಅವ್ರಿಗೆ. ಕಬಾಬ್ ಕೂಡ ಬಿಸಿ ಬಿಸಿ ಮಾಡಿಕೊಟ್ಟೆ. ಲೈಕ್ ಆವಾಗೇ ಸುಟ್ಟು ಆವಾಗೇ ನಾನು ಕೊಡಲ್ಲ ಅವ್ರಿಗೆ. ಅಂದರೆ ನಾವು ಸುಟ್ಕೋಬೇಕಾದ್ರೇ ಅದು ಫುಲ್ ತಣ್ಣಗಾಗ್ಬಿಡುತ್ತೆ, ಅದನ್ನು ತಿನ್ನೋಕ್ಕೂ ಆಗೋಲ್ಲ ನಾನ್ ವೆಜ್. ಸೊ ಅದಕ್ಕೆ ನಾನು ಬೇರೆ ಸುಟ್ಕೊಡೋದು ಅವ್ರಿಗೆ. ಸೊ ಇಲ್ಲಿ ನಾನು ಚಪಾತಿ ಮಾಡಿಕೊಂಡು ಲೈಕ್ ಎಲ್ಲರೂ ತಿಂದಾದಮೇಲೆ ನಾನು ತಿಂದಿದ್ದು, ಯಾಕಂದರೆ ಅವ್ರಿಗೆಲ್ಲ ಮಾಡಿ ಕೊಟ್ಟಾದಮೇಲೆ ನಾನು ಆಮೇಲೆ ಮಾಡಿಕೊಂಡೆ. ಸೊ ನಮಗೆ ಎಷ್ಟು ಬೇಕೋ ಅಷ್ಟನ್ನು ಮಾತ್ರ ಸುಟ್ಕೊಂಡು ಮಿಕ್ಕಿದ್ದು ಹಂಗೆ ಎತ್ತಿಟ್ಟಿದ್ದೀನಿ. ಸೊ ಎಲ್ಲರಿಗೂ ಮಾಡ್ಕೊಂಡಾದಮೇಲೆ, ನಾವೆಲ್ಲ ತಿಂದಾದಮೇಲೆ ನಾನು ಹಂಗೆ ಸುಡ್ತಾ ಸುಡ್ತಾ ನನಗೂ ಸುಟ್ಟು ಇಟ್ಕೊಂಡಿದ್ದೀನಿ. ಸೊ ಎಲ್ಲ ನೀಟಾಗಿ ಮಾಡಿ ಇಟ್ಕೊಂಡಾದಮೇಲೆ ಸ್ಲ್ಯಾಬೆಲ್ಲ ನೀಟಾಗಿ ಒರೆಸಿದ್ದೀನಿ. ಯಾಕಂದರೆ ಹಂಗೆ ಇಟ್ಬಿಟ್ರೆ ಅದು ಒರ್ಸೋಕ್ಕಾಗಲ್ಲ, ಲೈಕ್ ನೀರೆಲ್ಲ ಬೀಳ್ತಾನೆ ಇರುತ್ತಲ್ವ, ಸೊ ಅದು ಹಂಗಂಗೆ ಅಂಟು ಅಂಟಾಗ್ಬಿಡುತ್ತೆ, ಲೈಕ್ ಕಟ್ಕೊಬಿಡುತ್ತೆ ಅದು. ಸೊ ಹಂಗೆ ನೀಟಾಗಿ ಸ್ಲ್ಯಾಬೆಲ್ಲ ಕ್ಲೀನ್ ಮಾಡ್ಕೊತಾ ಇದ್ದೀನಿ. ಸೊ ಸಂಡೇ ಸ್ಪೆಷಲ್ ವ್ಲಾಗ್ ಇಷ್ಟೇ, ಅಂದರೆ ನಾನ್ ವೆಜ್ ಡೇ ಅಂತಲೇ ಹೇಳ್ಬೋದು. ಸೊ ನಮ್ಮ ಡ್ಯಾಡಿ ಬರ್ಡೇ ವ್ಲಾಗ್ ಜೊತೆಗೆ ಸಂಡೇ ಸ್ಪೆಷಲ್ ವ್ಲಾಗ್ ಇಷ್ಟೇ. ಸೊ ಇವತ್ತಿನ ವ್ಲಾಗ್ ಇಷ್ಟೇ. ಈ ವ್ಲಾಗ್ ನಿಮ್ಗೆ ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಮುಂದಿನ ವ್ಲಾಗಲ್ಲಿ ಸಿಗೋಣ. Take care.